ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತಿನ recipe restaurant style Chinese fried rice ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡಾದೀನಿ. ಇದನ್ನ ನಾನು ಚೈನೀಸ್ ಸ್ಟೈಲ್ ಅಲ್ಲಿ ತುಂಬಾ ಸಿಂಪಲ್ ಆಗಿ ಟೇಸ್ಟಿಯಾಗಿ ಹೆಂಗ್ ಮನೇಲಿ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ರೈಸ್ ನ ಇಲ್ಲಿ ಬಾಸುಮತಿ ತಗೊಂಡನು, ನೀವು ನಾರ್ಮಲ್ ರೈಸ್ ಬಿ ಮಾಡ್ಕೋಬಹುದು. ಕ್ಯಾಬೇಜ, ಬೀನ್ಸ, ಸಿಮ್ಲಾ ಮಿರ್ಚಿ, ಕ್ಯಾರೆಟ್ ಒಂದ್ ಸ್ವಲ್ಪ, ಹಸಿ ಬಟಾಣಿ, ಖಾಲಿ ಮಿರ್ಚ್ ಪೌಡರ್ ಒಂದ್ ಸ್ವಲ್ಪ, ಉಪ್ಪ, ಎಣ್ಣೆ, ಚಿಲ್ಲಿ ಸಾಸ, ಸೋಯಾ ಸಾಸ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದ್ ಸ್ವಲ್ಪ. ಈಗ ಮೊದಲ್ ನಾವ ರೈಸ್ ಮಾಡ್ಕೋಬೇಕು. ಇಲ್ಲಿ ನಾನು ನೀರ್ ಕುದಿಯಾಕ ಇಟ್ಟಿದ್ದೇನು. ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕೋತೇನೆ ನಾನು. ನೀರು ಕುದಿಯಾದವು, ಇದ್ರಾಗ ರೈಸ್ ಹಾಕ್ತೇನು. ರೈಸ್ ಒಂದ್ ಸ್ವಲ್ಪ ಉದುರು ಉದುರ್ ಆಗುವಂಗನ ನಾವ್ ಇದನ್ನ ಬಾಯ್ಲ್ ಮಾಡ್ಕೋಬೇಕು. ರೈಸ್ ಮಾಡ್ಕೊಂಡ ಮಾಡ್ಕೋಬೇಕಂತೇನಿಲ್ಲ, ಮನೇಲಿ ರೈಸ್ ಮಾಡಿದ್ದಿತ್ತಂದ್ರ ಅದನ್ನ ಯೂಸ್ ಮಾಡಿ ಮಾಡ್ಕೋಬಹುದು. ಈಗ ಇದ್ ನಮ್ ರೈಸ್ ಬಾಯ್ಲ್ ಆಗೇತಿ. ನಾವ್ ಇದನ್ನ ಪೂರ್ತಿಯಾಗಿ ಕುದಿಸ್ಕೋಬಾರ್ದು. ಇಷ್ಟ ಆಗೈತಿ ಸಾಕೀಗ. ನಾ ಇದನ್ನ ತಕ್ಕೋತೇನು. ಈಗ ನಾ ಇದನ್ನ ಬಸ್ಕೋತೇನು. ಇದ್ರಾಗ ಒಂದ್ ಸ್ವಲ್ಪ ತಣ್ಣೀರ್ ಹಾಕಿ ಹಾಕ್ಬೇಕು. ನಾವ್ ಮ್ಯಾಗ ಒಂದ್ ಸ್ವಲ್ಪ ತಣ್ಣೀರ್ ಹಾಕ್ಬೇಕು ಇದಕ್ಕ. ಇದ್ ರೈಸ್ ನಮ್ದ ಹಿಂಗ್ ಉದುರ್ ಉದುರ್ ಆಗೇತಿ. ಇದನ್ನ ನಾನು ಒಂದ್ ಪ್ಲೇಟ್ನ್ಯಾಗ ಹಾಕೋತೇನು, ಯಾಕಂದ್ರ ಜಲ್ದಿ ಆರ್ತೈತಿ ಪ್ಲೇಟ್ನ್ಯಾಗ ಹಾಕೊಂಡ್ರ. ಫುಲ್ ಆರ್ಬೇಕಿದ. ನಮ್ ಕಡೆ ಕಾದೈತಿ, ಎಣ್ಣೆ ಹಾಕೋತೇನೆ ನಾನ. ಎಣ್ಣೆ ಒಂದ್ ಸ್ವಲ್ಪ ಹಿಂಗ್ ಮ್ಯಾಲ್ಗಡಿಂದ ಹಾಕೋರಿ, ಎಲ್ಲಾ ಕಡೆಗ್ ಹತ್ತೈತಿ. ಎಣ್ಣೆ ಫುಲ್ ಕಾದ್ ಬಳಕ ಬೆಳ್ಳುಳ್ಳಿ ಹಾಕೋಬೇಕು. ನಾ ಇಲ್ಲಿ ಹಸಿ ಮೆಣಸಿನ್ಕಾಯಿ ತಗೊಂಡೇನು, ನೀವು ಬೇಕಂದ್ರ ಖಾರ ಹೆಚ್ಚ ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಂಗನು ಮಾಡ್ಕೋಬಹುದು. ಈರುಳ್ಳಿ ಹಾಕೋತೇನು. ಕ್ಯಾರೆಟ್ ಹಾಕೋತೇನು, ಬೀನ್ಸ, ವೆಜಿಟೇಬಲ್ ನಿಮಗ್ ಮನೆ ಹತ್ರ ಯಾವ್ದು ಇರ್ತೈತೆ ಅದನ್ನ ಹಾಕೊಂಡ್ ಮಾಡ್ಕೋಬಹುದು. ಹಸಿ ಬಟಾಣಿ, ಶಿಮ್ಲಾ ಮಿರ್ಚಿ. ಶಿಮ್ಲಾ ಮಿರ್ಚಿ ನಾ ಮೂರು ಕಲರ್ ತಗೊಂಡೆ, ನನ್ ಕಡೆ ಇತ್ತ ನಾನ. ನಿಮ್ ಕಡೆ ಯಾವ್ದು ಇರ್ತೈತಿ ಅದನ್ನ ಹಾಕೋಬಹುದು.
ವೆಜಿಟೇಬಲ್ ಇದು ಪೂರಾ ಕುಕ್ ಆಗ್ಬಾರ್ದು, ಒಂದ್ ಸ್ವಲ್ಪ ಮಾಡ್ಕೋಬೇಕು, ಕ್ರಂಚಿ ಇರ್ಬೇಕಿದ. ಯಾವಾಗಾಗ್ಲೂ ನಾವು ಒಂದೇ ತರ ರೈಸ್ ಮಾಡ್ಕೋಕಿತನು ಹಿಂಗ್ ಬೇರೆ ತರ ಒಂದ್ ಯಾವಾಗಾದ್ರೂ ಮಾಡ್ಕೋಬಹುದು. ನನ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಕ್ಯಾಬೇಜ್ ಹಾಕೊಳ್ಳೋದ ನಾನು. ಸೋಯಾ ಸಾಸ್ ಒಂದಿದ್ರ ಮನ್ಯಾಗ ಯಾವ್ದು ವೆಜಿಟೇಬಲ್ ಇರ್ತೈತೆ ಅದನ್ನ ಹಾಕಿ ಮಾಡ್ಕೋಬಹುದು. ಈಗ ಇಲ್ಲಿ ನಾನು ಉಪ್ಪು ಹಾಕೊಳ್ಳೋದನು. ಮೆಣಸಿನ್ಕಾಯಿ ಪೌಡ್ರ, ನಿಮ್ಗೆ ಒಂದ್ ಸ್ವಲ್ಪ ಹೆಚ್ಚು ಖಾರ ಬೇಕಂದ್ರ ಕೆಂಪ್ ಖಾರದ ಪುಡಿ ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಚಟ್ಪಟ ಆಗ್ತೈತಿ. ಚಿಲ್ಲಿ ಸಾಸ್ ಹಾಕೊಳ್ಳೋದೆ ನಾನು, ಗ್ರೀನ್ ಚಿಲ್ಲಿ ಸಾಸ ಒಂದ್ ಚಮಚ ಆಗುವಷ್ಟ. ಇದಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಹಂಗನು ಮಾಡ್ಕೋಬಹುದು. ಒಂದ್ ಚಮಚ ಆಗುವಷ್ಟು ಸೋಯಾ ಸಾಸ್ ಹಾಕೊಳ್ಳೋದೇನು. ನಾ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಬಿ ಹಾಕೊಳ್ಳೋದೇನು. ಇದನ್ ಫ್ರೈಡ್ ರೈಸ್ ನೀವು ಸಾಸ್ ಜೊತೆನೂ ತಿನ್ಬಹುದು, ಇಲ್ಲಾಂದ್ರೆ ಗೋಬಿ ಮಂಚೂರಿಯನ್ ಮಾಡ್ಕೊಂಡ್ರೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾ ಟೇಸ್ಟಿ ಆಗಿರ್ತೈತಿ ಎರಡು. ಈಗ ಇದ್ ನಮ್ ವೆಜಿಟೇಬಲ್ ಇಷ್ಟು ಬಾಯ್ಲ್ ಆಗೈತಿ, ಇಷ್ಟ ಸಾಕಿದ. ನಾ ಈಗ ರೈಸ್ ಹಾಕೊಳ್ಳೋದನು. ಫುಲ್ ಕುಕ್ ಮಾಡ್ಕೋಬಾರ್ದು ನಾವ, ಒಂದ್ ಸ್ವಲ್ಪ ಹಸಿ ಟೈಪ್ ಇರ್ಬೇಕದ. ಇದನ್ನ ನಾವ್ ಆರಾಮಾಗಿ ತಿರುಗಾಡ್ಕೋಬೇಕು, ಯಾಕಂದ್ರ ರೈಸ್ ಎಲ್ಲ ಒಡಿತೈತಿ. ಇದೆಲ್ಲ ಈಗ ಮಿಕ್ಸ್ ಆಗೈತಿ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನನ್ನ ವಿಡಿಯೋ ನಿಮ್ ಫ್ರೆಂಡ್ಸ್ಗೆ ಫ್ಯಾಮಿಲಿದವ್ರಿಗೆಲ್ಲ ಶೇರ್ ಮಾಡ್ರಿ. ಇದು ರೆಡಿ ಆಗೈತಿ ಈಗ ನಮ್ ಫ್ರೈಡ್ ರೈಸ್. ಬಿಸಿ ಬಿಸಿಯಾದ ಚೈನೀಸ್ ಫ್ರೈಡ್ ರೈಸ್ ತಿನ್ನಲು ರೆಡಿ ಆಗೈತಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.